Hello friends, welcome to my new blog. So ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಕ್ರಾಂತಿ ವಿಶೇಷ ಬ್ಲಾಗು. ಹೌದು, ಸ್ವಲ್ಪ ಬಿಲೇಟೆಡ್ ಪೋಸ್ಟ್ ಮಾಡ್ತಿದ್ದೀನಿ. Because ಏನಕ್ಕಂತಂದರೆ, so due to some work ಇರೋದ್ರಿಂದ ಸ್ವಲ್ಪ ಲೇಟಾಗಿ ಪೋಸ್ಟ್ ಆಗ್ತಿದೆ. ಆ್ಯಂಡ್ ಇದು ಶರಣ್ಯಳ ಮೊದಲ ಹಣ್ಣು ಎರಿಕೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ಲ. ಸೊ ಉತ್ತರ ಕರ್ನಾಟಕ ಕಡೆ ಏನು ಮಾಡ್ತಾರಂತಂದರೆ, 1 ವರ್ಷದಿಂದ 5 ವರ್ಷ ಮಗು ಇರುತ್ತಲ್ಲ, ಸೊ 5 ವರ್ಷದವರೆಗೂ ಪ್ರತಿ ಸಂಕ್ರಾಂತಿಗೂ ಮಗುವಿಗೆ ಹಣ್ಣು ಎರಿತಾರೆ. ಸೊ ಅದು ಸಂಪ್ರದಾಯ ಪ್ರಕಾರ ಬಂದಿರೋದು ಮುಂಚೆಯಿಂದನೂ. ಸೊ ಇದು ಸ್ಪೆಷಲಿ ಉತ್ತರ ಕರ್ನಾಟಕ ಕಡೆ ಮಾಡುವ ಸಂಪ್ರದಾಯ. ಆ್ಯಂಡ್ ನಮ್ಮದು ಶರಣ್ಯಳ ಫಸ್ಟ್ ಸಂಕ್ರಾಂತಿ ಹಬ್ಬ ಇದೆ. Because ಅವಳು 3 ತಿಂಗಳಕ್ಕೆಲ್ಲ, ಕೆಲವೊಬ್ಬರು ಒಂದೊಂದು ವರ್ಷಕ್ಕೆ ಆದಮೇಲೆ ಹಣ್ಣು ಎರಿಸ್ಕೋತಾರೆ, ಬಟ್ ಇವಳು ಜಸ್ಟ್ 3 ತಿಂಗಳಿಗೆ ಹಣ್ಣು ಎರಿಸ್ಕೋತಿದ್ದಾಳೆ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೊಂದು ಕಡೆ ಭಯ ಏನಂತಂದರೆ, ಅವಳು ತುಂಬ ಚಿಕ್ಕವಳಲ್ವಾ. ಸೊ ಫಸ್ಟ್ ಆಫ್ ಆಲ್ ಅವಳು 7 ಮಂತಲ್ಲಿ ಹುಟ್ಟಿರೋದು. ಅದಾದಮೇಲೆ ವೇಟ್ ಕಮ್ಮಿ ಇರೋದ್ರಿಂದ ಇವಾಗ ಹಣ್ಣು ಎರಿಬೇಕಾದ್ರೆ ನಂಗೆ ಸ್ವಲ್ಪ ಭಯ ಆಗ್ತಿದೆ. ಸೊ ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಎರಿದ್ರಾಯಿತು ಅಂತ ಅಂದ್ಬಿಟ್ಟು ಹಣ್ಣೆರೆದು ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀವಿ. ಸೊ ಇದು ಸಿಂಪಲ್ಲು, ಜಸ್ಟ್ ಮನೆಯವರಷ್ಟೇ ಇದು ಮಾಡಿರೋದು. ಆ್ಯಂಡ್ ಇಷ್ಟು ಜನ ಮಕ್ಕಳು ಬರ್ತಾರಂತನೂ ನಾನು ಅಂದ್ಕೊಂಡಿರಲಿಲ್ಲ. ಜಸ್ಟ್ ನಾನು, ಮಾಣಿಕ್ ಆ್ಯಂಡ್ ಅಕ್ಕಪಕ್ಕದವ್ರು ಸೇರ್ಕೊಂಡು ಅಷ್ಟೇ ಮಾಡಬೇಕು ಅಂತ ಸಿಂಪಲ್ಲಾಗಿತ್ತು. ಬಟ್ ಏನು ಮಾಡಿದ್ರಂತೆ, ಪಕ್ಕದ ಮನೆ ಆಂಟಿ ಏನು ಮಾಡಿದ್ರಂದರೆ, ಅವರು ಸ್ವಲ್ಪ ಅವ್ರ ಕಡೆಯಿಂದ ಶರಣ್ಯಂಗೆ ನಾವು ಬಟ್ಟೆ ತರಬೇಕಂದ್ರೆ ನೀವು ತರಬೇಡಿ, ನಾನೇ ತರ್ತೀನಿ ಅಂತ ಅಂದರು. ಸೊ ಇಲ್ಲಿ ಬಿಡಿ, ಅವ್ರ ಕಡೆಯಿಂದ ಒಂದು ಇರಲಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಹಣ್ಣು ಬೇಕಾದರೆ ನೀವೇನು ಮಾಡಬೇಕು ಅಂತಂದರೆ, ಒಂದು 5 ಥರದ ಹಣ್ಣು ಕಲಿಸ್ಬೋದು, ಇಲ್ಲ ಅಂತಂದರೆ 9 ಥರದ ಹಣ್ಣು, ಇಲ್ಲಾಂದರೆ 11 ಕಲಿಸ್ಬೋದು. ನಾನು 9 ಥರದ್ದು ಕಲಿಸಿದ್ದೀನಿ. ಅದಾದಮೇಲೆ ಏನಾಗುತ್ತೆ ಅಂತಂದರೆ, ಜಸ್ಟ್ ಹಣ್ಣನ್ನು ಸೇರಿಂದ ಎರಿತಾರೆ. ಬಟ್ ಇವಳು ಚಿಕ್ಕವಳಿರೋದ್ರಿಂದ ಸೇರನ್ನ ನಾವು ಜಸ್ಟ್ ಮುಂದೆ ಇಟ್ಬಿಟ್ಟು ಒಂದು ಗ್ಲಾಸಲ್ಲಿ ತೊಗೊಂಡ್ಬಿಟ್ಟು ಎರಿತಿದ್ದೀವಿ. ಅದ್ರ ಜೊತೆ ಅಳ್ಳು ಅಂದರೆ ಕಡಲೆ ಪಪ್ಪು ಅಂತ ಅಂತಾರೆ ಕೆಲವೊಬ್ರು, ಕಡಲೆ ಪುರಿ ಅಂತಾರೆ, ನಾವು ಅಳ್ಳು ಅಂತೀವಿ. ಅಳ್ಳನ್ನ ಎರಿತಾರೆ. ಸೊ ಅಲ್ಲಿ ನೋಡಿ, ಫಸ್ಟ್ ಅವಳಿಗೆ ಈ ಡ್ರೆಸ್ ಹಾಕೊಂಡಿರೋದು. ಆ್ಯಂಡ್ ಅವಳಿಗೆ ಆ್ಯಕ್ಚುಲಿ ತಾಯಿನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಎರಿಸ್ಕೊಳ್ಳೋದು 5 ವರ್ಷನವರೆಗೂ. ಸೊ ಇದು ನನಗೆ ಗೊತ್ತಿರಲಿಲ್ಲ, ಜಸ್ಟ್ ಎರಿತಾರಂತಂದರೆ ನಾನು ಕೂರಿಸ್ಬಿಟ್ಟು ಎರಿತಾರಂತ ಅಂದ್ಕೊಂಡೆ. ಬಟ್ ಇಲ್ಲ, ತೊಡೆ ಮೇಲೆ ಕೂರಿಸ್ಕೊಂಡು ಎರಿಬೇಕಂತೆ. ಸೊ ಇದು ಒಂದು ಹೊಸ ಫೀಲ್ ಆಯ್ತು ನನಗೆ. ಆ್ಯಂಡ್ ಫಸ್ಟಿಗೆ ಕುಂಕುಮ ಎಲ್ಲ ಹಚ್ಬಿಟ್ಟು ಅವಳಿಗೂ ಹಚ್ಬಿಟ್ಟು ನಮಗೆ ಇಬ್ಬರಿಗೂ ಆರತಿ ಎತ್ತಾರೆ. ಆರತಿ ಎತ್ತಮೇಲೆ ಅದಾದಮೇಲೆ ಅವಳಿಗೆ ಅವ್ರು ಬಟ್ಟೆ ತಂದಿದ್ರಲ್ಲ ಪಕ್ಕದ ಮನೆ ಆಂಟಿ, ಅದು ಬಟ್ಟೆ ಹಾಕ್ತಿದ್ದೀವಿ. ಸೊ ಅಲ್ಲಿ ನೋಡಿದ್ರೆ ಚೇಂಜ್ ಮಾಡ್ತೀವಲ್ಲ, ಆರೆಂಜ್ ಕಲರ್ ತುಂಬ ಕ್ಯೂಟಾಗಿದೆ. ಆ್ಯಂಡ್ ತುಂಬ ಯೋಚನೆ ಮಾಡಿ ತಂದಿರೋದು ಅನಿಸುತ್ತೆ ಅವರು. Because ಏನಕ್ಕಂತಂದರೆ ಇದು ಅಫ್ಕೋರ್ಸ್ 1 ವರ್ಷದವರೆಗೂ ಆರಾಮಾಗಿ ಬರುತ್ತೆ. ಆ್ಯಂಡ್ ಹೆಂಗಂದರೆ ಮಕ್ಕಳದೆಲ್ಲ ಬೆಳವಣಿಗೆ ಸ್ಪೀಡಾಗಿ ಆಗುತ್ತಲ್ವಾ, ಸೊ ಅದಕ್ಕೋಸ್ಕರ ಅವ್ರು ಇರಲಿ ಸ್ವಲ್ಪ ದೊಡ್ಡದೇ ಇರಲಿ ಅಂತ ತೊಗೊಂಡು ಬಂದಿದ್ದಾರೆ. ಅದಾದಮೇಲೆ ಇವರೆಲ್ಲ ನಮ್ಮ ಅಕ್ಕ ಪಕ್ಕದವರು ಮತ್ತು ಪಕ್ಕದ ಮನೆ ಬಿಲ್ಡಿಂಗ್ದವರು ಎಲ್ಲ ಮಕ್ಕಳು ಎಲ್ಲ ಬಂದುಬಿಟ್ಟು ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀವಿ. ಸೊ ಹಣ್ಣೆಲ್ಲ ಕಲಸಿ ಎಲ್ಲ ಒಂದು ಸೈಡಿಗೆ ಇಟ್ಟಿದ್ದೀನಿ ನಾನು. ನಮ್ಮ ಏನಂತಾರಂತಂದರೆ ಜಸ್ಟ್ ಕ್ಯಾಶುವಲಾಗಿ ಸಿಂಪಲ್ ಅಂತ ಅಂದ್ಕೊಂಡಿದ್ದೆ, ಬಟ್ ಇನ್ನೂ ಒಂದು ಸ್ವಲ್ಪ ಮೀಡಿಯಮ್ ಗ್ರ್ಯಾಂಡ್ ಅನ್ಕೋತೀನಿ. ತುಂಬ ಗ್ರ್ಯಾಂಡ್ ಏನಲ್ಲ, ಸ್ವಲ್ಪ ಮೀಡಿಯಮ್ ಗ್ರ್ಯಾಂಡ್. ಸೊ ಏನಕ್ಕಂತಂದರೆ ಸಂಕ್ರಾಂತಿ ಹಬ್ಬಕ್ಕೆ ದೇವರಿಗೆ ಹಣ್ಣು ಹಂಪಲು ಎರಿಬೇಕಂತ ಅಂತ ಇರೋದು. ಆ್ಯಂಡ್ ಮಕ್ಕಳು ಸಹ ದೇವ್ರ ಸಮಾನ ಅಂತಂದ್ಬಿಟ್ಟು ಎಲ್ಲರೂ ಪಾಲಿಸ್ತಾರೆ ಅನ್ಕೋತೀವಿ. ಸೊ ಅದಕ್ಕೋಸ್ಕರ 1 ವರ್ಷದಿಂದ 5 ವರ್ಷ ಮಗುವರೆಗೂ ಆ ಹಣ್ಣು, ಅದೇ ಹಣ್ಣು ಹಳ್ಳು ಎಲ್ಲ ಎರಿತಾರೆ. ಇಲ್ಲಿ ನೋಡಿ ಸೇರಲ್ಲಿ ತುಂಬಿಕೊಂಡು ಬಿಟ್ಟಿದ್ದೀವಿ. ಆ್ಯಂಡ್ ಹೆಂಗಂತಂದರೆ ಇವಾಗ ನಾವು ಏನು ಹಣ್ಣೆಲ್ಲ ಎರಿತೀವಲ್ವ, ಅದು ಹಣ್ಣು ಏನು ಮಾಡ್ತಿದ್ದೀವಿ ಅಂತಂದರೆ ಅಷ್ಟು ಜನ ಎಷ್ಟು ಜನ ಬಂದಿದ್ದಾರಲ್ಲ ಅಷ್ಟು ಜನಕ್ಕೂ ಅದನ್ನು ಹಣ್ಣು ಕೊಟ್ಟು, ಮತ್ತಂದರೆ ಅರಿಶಿನ ಕುಂಕುಮ ಕೊಟ್ಟು ಮತ್ತು ಸ್ವಲ್ಪ ಸಕ್ಕರೆ ಕೊಟ್ಟು ಇದು ಮಾಡ್ತೀವಿ. ಸೊ ಈ ಹರಿಯೋ ಹಣ್ಣು ಎರಿಯೋ ಹಣ್ಣೇನಿದೆಯಲ್ಲ, ಸೊ ಅದು ಏನಾಗುತ್ತೆ ಅಂತಂದರೆ ದೇವರ ಸಮಾನ ಅಂತಂದ್ಬಿಟ್ಟು ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಆ್ಯಕ್ಚುಲಿ, ನನಗೂ ಗೊತ್ತಿಲ್ಲ, ನನಗೂ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಸೊ ನಾನೇನು ಮಾಡಿದೆ, ಹಣ್ಣು ಎರೆದು ಬಿಟ್ಟು ಅದನ್ನು ತೆಗೆದಿಡ್ತಿದ್ದಾರೆ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ಹಣ್ಣು ಎರೆದು ಅದನ್ನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಇದು ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ತುಂಬ ಖುಷಿ ಆಗ್ತಿದೆ. ನಿಮ್ಮ ಕಡೆ ಯಾವ ಥರ ಸಂಕ್ರಾಂತಿ ಮಾಡ್ತೀರಾ, ಇನ್ನು ನಿಮ್ಮ ಕಡೆಯೂ ಈ ಥರ ಪದ್ಧತಿ ಇದೆ ಏನಂತ ಹೇಳಿ. ಸೊ ಇದು ಉತ್ತರ ಕರ್ನಾಟಕ ಕಡೆ ಸ್ಪೆಷಲಿ ನಾನು ನೋಡೋ ಪ್ರಕಾರ, ದಕ್ಷಿಣ ಕರ್ನಾಟಕ ಅಷ್ಟು ನಾನು ನೋಡಿಲ್ಲ ಅಲ್ಲೆಲ್ಲೂ, ಬಟ್ ಈ ಕಡೆ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲಿ ಮಾಡ್ತಾರೆ. ಆ್ಯಂಡ್ ಇವಳು ಮಾತ್ರ ತುಂಬ ಕ್ಯೂಟಾಗಿ ಕಾಣ್ತಿದ್ದಾಳೆ, ಹ್ಯಾಟ್ ಹಾಕೊಂಡ್ಬಿಟ್ಟು ತುಂಬ ಸಖತ್ತಾಗಿ ಕಾಣ್ತಿದ್ದಾಳೆ. ಸೊ ಎಲ್ಲರೂ ವೀಡಿಯೋ ಫೋಟೋಶೂಟು ಎಲ್ಲರೂ ಅದರಲ್ಲೇ ಬ್ಯುಸಿಯಾಗಿದ್ದಾರೆ. ಫೈನಲಿ ಅವಳಿಗೆ ಹಣ್ಣೆಲ್ಲ ಎರೆದಾಯಿತು. ಅದಾದಮೇಲೆ ನಾನು ಹಬ್ಬಕ್ಕೇನು ನಾನು ಏನೂ ಮಾಡಿಲ್ಲ, ಜಸ್ಟ್ ಏನಕ್ಕಂದರೆ ನಮ್ಮ ಅತ್ತೆನೇ ಮಾಡಿದರು ಆ ಮನೇಲಿ. ಸೊ ಅದಕ್ಕೋಸ್ಕರ ನಾನೇನು ಮಾಡಿಲ್ಲ, ಅವರೇ ಮಾಡಿಕೊಂಡು ಇಲ್ಲಿ ತೊಗೊಂಡು ಬಂದಿದ್ದಾರೆ. ಸೊ ಅಲ್ಲೇ ತೊಗೊಂಡು ಎರಿಬೇಕಂತ ಅಂದ್ಕೊಂಡ್ವಿ, ಬಟ್ ಏನಾಗುತ್ತೆ ಅಂದರೆ ಅವಳು ತುಂಬ ಚಿಕ್ಕವಳಲ್ವ. ಆ್ಯಂಡ್ ಸಂಕ್ರಾಂತಿಗೆ ಫಸ್ಟ್ ಆಫ್ ಆಲ್ ನಾವೇ ದೊಡ್ಡೋರು ಹೊರಗಡೆ ಹೋಗಲ್ಲ, ಸಂಕ್ರಾಂತಿ ತುಂಬ ಡೇಂಜರಸ್ ಅಂತ ಅಂತಾರೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ನಾನು ಅವಳಿಗೆ ಹೊರಗಡೆ ಹೆಂಗೆ ಕರ್ಕೊಂಡು ಹೋಗೋದಂತ ನಾನು ಹೋಗಲಿಲ್ಲ. So next year may be ಅಲ್ಲೇ ಎರಿಬೋದು ಅಂತ ಪ್ಲ್ಯಾನಿಂಗ್ ಇದೆ, ಬಟ್ ಈ ಇಯರ್ ಮಾತ್ರ ಇಲ್ಲೇ ನಮ್ಮ ಮನೇಲೇ. ಸೊ ಹೆಂಗಂತಂದರೆ ಮಾರ್ನಿಂಗೆಲ್ಲ ಫ್ರೂಟುದು ಅದೆಲ್ಲ ಫೋಟೋಶೂಟ್ ಆಯಿತು, ಸಂಜೆ ಟೈಮಲ್ಲಿ ಇದಾಯಿತು. ಫಸ್ಟ್ ಸಂಕ್ರಾಂತಿ ಅವಳದು. ಆ್ಯಂಡ್ ಇದು ಒಂದು ಮೆಮೊರಿ ಆಗಿರಲಿ ಅಂತ ಅಂದ್ಬಿಟ್ಟು ನಾನು ಬ್ಲಾಗಲ್ಲಿ ಆ್ಯಡ್ ಮಾಡ್ತಿದ್ದೀನಿ. Because ಅವಳು ಮುಂದೆ ಫ್ಯೂಚರಲ್ಲಿ ಹೋದ್ಮೇಲೆ ಅವಳು ಫಸ್ಟೇ ಸಂಕ್ರಾಂತಿ ಹಬ್ಬ ಹೆಂಗಾಗುತ್ತೆ ಅಂತ ಒಂದು ಮೆಮೊರಿ ಇರುತ್ತೆ. ಆ್ಯಂಡ್ ಸೊ ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಸೊ ನಿಮ್ಮ ಏನಂತಾರಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಏನು ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ರೈತರು ಏನು ಮಾಡ್ತಾರೆ, ಹೊಸ ಧಾನ್ಯ ಎಲ್ಲ ಇದು ಮಾಡು, ಧಾನ್ಯಗೆಲ್ಲ ಪೂಜೆ ಮಾಡ್ತಾರೆ, ಬೆಳೆದ ಧಾನ್ಯಗೆಲ್ಲ. ಸೊ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ಆ್ಯಂಡ್ ಈ ಪದ್ಧತಿ ಅಳವಡಿಸ್ಕೊಂಡಿರೋದು ಅಂತಂದರೆ ನಾನು ಎಲ್ಲ ಕಡೆ ರಿಸರ್ಚ್ ಮಾಡಿ ಎಲ್ಲ ಕಡೆ ಕೇಳಿದ್ಮೇಲೆ ಸೊ ನನಗೆ ಫೀಡ್ಬ್ಯಾಕ್ ಬಂದಿರೋದು ಏನಂತಂತಂದರೆ, ಇದು ಆ್ಯಕ್ಚುಲಿ ಉತ್ತರ ಕರ್ನಾಟಕ ಕಡೆ ಇದೆ. ಬಟ್ ಉತ್ತರ ಕರ್ನಾಟಕ ಕಡೆ ಸಂಪ್ರದಾಯಕ್ಕಿಂತ ಇದು ಮಹಾರಾಷ್ಟ್ರ ಸಂಪ್ರದಾಯ ಅಂತ ಅಂತಾರೆ. Because ನಮ್ಮ ಉತ್ತರ ಕರ್ನಾಟಕ ಏನಿದೆಯಲ್ಲ, ಗುಲ್ಬರ್ಗ, ಬೀದರ್, ಯಾದಗಿರಿ, ಬಿಜಾಪುರ್, ಬೆಳಗಾವ್ ಇದೆಲ್ಲ ಏನಿದೆಯಲ್ಲ, ಸ್ವಲ್ಪ ಮಹಾರಾಷ್ಟ್ರದ ಕಲ್ಚರ್ ಏನಿದೆ ಸ್ವಲ್ಪ ಅಳವಡಿಸ್ಕೊಂಡಿದ್ದಾರೆ. ಸೊ ಅಲ್ಲಿ ಮಹಾರಾಷ್ಟ್ರದ ಕಡೆ ಏನೋ ಅಂತಾರೆ ಇದನ್ನು, ನಂಗೆ ಅಷ್ಟು ನೆನಪು ಬರ್ತಿಲ್ಲ. ಸೊ ಅದೇ ಕಲ್ಚರು ಸ್ವಲ್ಪ ಈ ಕಡೆನೂ ಬಂದುಬಿಟ್ಟು ಅಳವಡಿಸ್ಕೊಂಡಿದ್ದಾನೆ. ಸೊ ಏನಂತಾರಲ್ಲ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಕಲ್ಚರ್ ಈ ಕಡೆ ನಮ್ಮ ಮೇಲೆ ಪ್ರಭಾವ ಬಿದ್ದಿದೆ. ಸೊ ಅದಕ್ಕೋಸ್ಕರ ಮುಂಚೆಯಿಂದನೂ ತುಂಬ ವರ್ಷಗಳಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಇದು ಸೊ ಅದಕ್ಕೆ ನಮಗೆ ಈ ಸಂಪ್ರದಾಯನ ದಕ್ಷಿಣ ಕರ್ನಾಟಕ ಕಡೆ ಸ್ವಲ್ಪ ನೋಡೋಕ್ಕೆ ಸಿಗಲ್ಲ, ಆ್ಯಸ್ ಪರ್ ನನ್ನ ನಾಲೆಜ್ ಪ್ರಕಾರ. ಸಖತ್ತಾಗಿ ಅವಳು ಆರಾಮಾಗಿ ಏರಿಸ್ಕೊತಿದ್ದೆ. ಬಟ್ ಇನ್ನೊಂದು ನಂಗೆ ಏನು ಭಯ ಅಂತಂದರೆ, ಮೇಲ್ಗಡೆಯಿಂದ ಎರಿಬೇಕಾದ್ರೆ ಅವಳು ತುಂಬ ಅಳ್ತಿದ್ಲು ಜೋರಾಗಿ, ಬಾಯಲ್ಲಿ ಬಾಯಿ ದೊಡ್ಡ ತೆಗ್ದ್ಬಿಟ್ಟು. ನನಗೇನು ಭಯ ಅಂದರೆ ಅದೇನು ಅಳ್ಳಿದೆಯಲ್ಲ ಅವಳು ಬಾಯಲ್ಲಿ ಹೋಗುತ್ತಂತ ತುಂಬ ನಂಗೆ ಭಯ ಆಗಿಬಿಡ್ತು. ಸೊ ಯಾವುದೂ ಹೋಗಲಿಲ್ಲ, ತುಂಬ ಕಂಟ್ರೋಲ್ ಏನಂತಾರಲ್ಲ, ಕೈ ಅಡ್ಡ ಇಟ್ಬಿಟ್ಟು ಹಾಕ್ತಿದ್ರು. ಅವಳ ಬಾಯಲ್ಲಿ ಹೋಗುತ್ತೇನೋ ಅಂತ ಎಷ್ಟು ಭಯ ಆಗ್ತಿತ್ತು. ನೋಡಿ ನೋಡಿ ಹಾಕ್ತಿದ್ವಿ. ಈಗ ನೋಡಿ ಅವಳು ತಿಂತಿದ್ದಾಳೆ, ತೊಗೊಂಡ್ಬಿಟ್ಟು ಬಾಯಲ್ಲಿ ಇಟ್ಕೊತಿದ್ದಾಳೆ. 3 ತಿಂಗಳು ಮಗು, ನೀವು ನಂಬ್ತೀರಿ ಬಿಡ್ತೀರಿ ಗೊತ್ತಿಲ್ಲ, 3 ತಿಂಗಳು ಮಗು ಅಳ್ಬಿಟ್ಟು ತೊಗೊಂಡ್ಬಿಟ್ಟು ಬಾಯಲ್ಲಿ ಇಟ್ಕೊಳ್ತಿದ್ದಾರೆ. ಅದೇ ನಂಗೆ ಭಯ ಏನಕ್ಕೆ. ಸೊ ಸಖತ್ತು ಖುಷಿ ಆಯಿತು ನನಗೆ. ಆ್ಯಂಡ್ ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ. ಸೊ ನಿಮ್ಮ ಕಡೆ ಸಂಕ್ರಾಂತಿ ಯಾವ ಥರ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಿಮ್ದು ಏನಾದರೂ ಒಪಿನಿಯನ್ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫೈನಲಿ ಏನಾಯಿತು ಏನಂತಂದರೆ, ನೆಕ್ಸ್ಟ್ ಬ್ಲಾಗ್ ಇನ್ನೊಂದು 2 ಡೇಸ್ ಆದಮೇಲೆ ಬರುತ್ತೆ. Because ಮಗು ಇರೋದ್ರಿಂದ ನನಗೆ ಡೈಲಿ ಬ್ಲಾಗ್ ಹಾಕೋಕ್ಕೆ ಸ್ವಲ್ಪ ಇದಾಗ್ತದೆ, ಬಟ್ ಟ್ರೈ ಮಾಡ್ತೀನಿ ಆದಷ್ಟು ಬೇಗ. ಸೊ ಮುಂದಿನ ಬ್ಲಾಗಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.